ಉತ್ತರ ಬರಲಿ ಈಗ ಉತ್ತರ ಬರಲಿ ಸನ್ಮಾನ್ಯ ಅಧ್ಯಕ್ಷರೇ ಈ ಕಾಂಗ್ರೆಸ್ ನಮ್ಮ ಡಿ ಕೆ ಕುಮಾರ್ ಅವರ ಅಧ್ಯಕ್ಷರಾದ ಮೇಲೆ ಸರ್ಕಾರಕ್ಕೂ ಕಾಂಗ್ರೆಸ್ ಪಾರ್ಟಿಗೂ ವ್ಯತ್ಯಾಸನೇ ಇಲ್ಲ ಇಲ್ಲೊಂದು ದುಡ್ಡೆಲ್ಲ ಅಲ್ಲಿಗೆ ತೊಗೊಂಡೋಗ್ತಾರೆ ನೂರ ಎಂಬತ್ತೇಳು ಕೋಟಿ ತಗೊಂಡು ಕಾಂಗ್ರೆಸ್ ಅವರು ಹಂಚಿದ್ರು ಅಲ್ಲಿ ಬಳ್ಳಾರಿಯಲ್ಲಿ ಹಂಚಿದ್ರು ಇಲ್ಲಿ ಸರ್ಕಾರ ಒಂದು ರೀತಿ ನೋಡಿ ಅಂಗನವಾಡಿಯವರಿಗೆ ಹಣ ಕೊಡಕ್ಕೆ ದುಡ್ಡಿಲ್ಲ ಪ್ರಶ್ನೆ ಅಲ್ಲ ಅಲ್ಲ ಪ್ರಶ್ನೆ ಇವ್ರಿಗೆ ಹೆಂಗೆ ದುಡ್ಡು ಕೊಡ್ತಾರೆ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಯಾವ ಯಾವ ಲೆಕ್ಕದಲ್ಲಿ ನೀವು ನಮ್ಮ ಈ ಕರ್ನಾಟಕದ ಜನರ ಟ್ಯಾಕ್ಸ್ ಪೇಯರ್ಸ್ ಹಣ ಟ್ಯಾಕ್ಸ್ ಪೇಯರ್ಸ್ ಹಣ ಮೈಕ್ರೋ ಫೈನಾನ್ಸ್ ದುಡ್ಡು ಕಟ್ಟಿಲ್ಲ ಅಂದ್ರೆ ಬೀಗ ಆಗ್ತಾರಲ್ಲ ಇಲ್ಲಿ ಕಾಂಗ್ರೆಸ್ ಅಲ್ಲಿ ಯಥೇಚ್ಛವಾಗಿ ದುಡ್ಡು ತಗೊಂಡೋಗಿ ಕೊಡ್ತಿರಲ್ಲ ನಮ್ ದುಡ್ಡು ಅದು ಕಾಂಗ್ರೆಸ್ ಪಾರ್ಟಿ ದುಡ್ಡಲ್ಲ ಅವ್ರು ಕಾಂಗ್ರೆಸ್ ಅವ್ರು ಕಲೆಕ್ಟ್ ಮಾಡಿ ಧೈರ್ಯ ಇದ್ರೆ ಕೊಡ್ಲಿ ಅವರು ಭಿಕ್ಷೆ ಬೇಡಿ ಕೊಡ್ಲಿ ಕಾಂಗ್ರೆಸ್ ಅವ್ರು ತಗೊಂಡೋಗಿ ಭಿಕ್ಷೆ ಬೇಡ್ಲಿ ಹೋಗಿ ಅಲ್ಲಿ ಭಿಕ್ಷೆ ಬೇಡ್ಲಿ ತಗೊಂಡೋಗಿ ಕಾಂಗ್ರೆಸ್ ಪಾರ್ಟಿಗೆ ದುಡ್ಡಿಲ್ಲ ಇಲ್ಲ ಕಾಂಗ್ರೆಸ್ ಕಾರ್ಯ ದುಡ್ಡಿಲ್ಲ ಅಂತ ಹೇಳ್ಬಿಟ್ಟು ಭಿಕ್ಷೆ ಕೊಡ್ಲಿ ನಮ್ಮಣ್ಣ ತಗೊಂಡೋಗಿ ನಾವು ಟ್ಯಾಕ್ಸ್ ಪೇಯರ್ಸ್ ದ ಟ್ಯಾಕ್ಸ್ ಪೇಯರ್ಸ್ ನಮ್ಮಣ್ಣ ತಗೊಂಡೋಗಿ ಇವ್ರಿಗೆ ಯಾವ ಆಧಾರ್ ಮೇಲೆ ನೇಮಕಾತಿ ಮಾಡ್ತೀರಾ ಒಂದ್ ನೇಮಕಾತಿ ಮಾಡ್ಬೇಕಾದ್ರೆ ಸರ್ಕಾರದ ಆದೇಶಗಳು ಬೇಕಲ್ಲ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಬೇಕು ಅವನಿ ವಿದ್ಯಾರ್ಥಿ ಎಷ್ಟಿದೆ ಅವನೇನು ಎಸ್ ಎಲ್ ಸಿ ಓದಿದಾನ ಡಾಕ್ಟರೇಟ್ ಮಾಡಿದಾನ ಪ್ರೊಫೆಸರ್ ಏನು ಅವನಿಗೆ ಕ್ಯಾಬಿನೆಟ್ ಅವ್ನಿಗೆ ಕಾರು ಅವನಿಗೆ ಬಂಗ್ಲೆ ಅವ್ನಿಗೆ ದೊಡ್ಡ ದೊಡ್ಡ ಆಫೀಸು ಆಫೀಸ್ ಡೆಕೋರೇಷನ್ ಯಾರು ಯಾರ ಕೊಡ್ತಾರ

ನಿಮಗೆ ಉಪಕಾರ ಮಾಡಲಿ ಅಂತ ಕೊಟ್ಟಿದ್ದಾರೆ ಅದರಲ್ಲಿ